ನಮಸ್ಕಾರ ವೀಕ್ಷಕರೇ, ಸ್ಟಾರ್ 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳ ಕುರಿತು ಐಇಸಿ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಧಾರವಾಡ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಧಾರವಾಡ, ಜಿಲ್ಲಾ ಮಾಹಿತಿ ಶಿಕ್ಷಣ ಸಂವಹನ ಕೋಶ ಐಇಸಿ ವಿಭಾಗ ಧಾರವಾಡ ಮತ್ತು ಹುಬ್ಬಳ್ಳಿ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸನ್ 2023-24ನೇ ಸಾಲಿನ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿಯಲ್ಲಿ ದಿನಾಂಕ 17-1-2024ರಂದು ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ ಜಿಲ್ಲಾ ಮಟ್ಟದ ಜಾನಪದ ಬೀದಿ ನಾಟಕ ತಂಡಗಳ ಮೂಲಕ ಸಾರ್ವಜನಿಕ ಜನಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಮತಿ ಸ್ವರೂಪ್ ಟಿಕೆ ವಾದ್ಯ ಬಾರಿಸುವ ಮೂಲಕ ಜಾನಪದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಗೀತಾ ಸಿಡಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಡಾಕ್ಟರ್ ಶಶಿ ಪಾಟೀಲ್, ಜಿಲ್ಲಾ ಆರ್ಸಿಎಚ್ ಅಧಿಕಾರಿಗಳು ಡಾಕ್ಟರ್ ಸುಜಾತ ಹಸ್ವಿಮಠ್, ಜಿಲ್ಲಾ ಸಮೀಕ್ಷಣಾಧಿಕಾರಿಗಳು ಡಾಕ್ಟರ್ ಪರಶುರಾಮ್, ಜಿಲ್ಲಾ ಕುಷ್ಠರೋಗ ನಿಯಂತ್ರಣಾಧಿಕಾರಿಗಳು ಡಾಕ್ಟರ್ ಶಶಿಧರ್ ಕಳಸೂರ್ಮಠ್, ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ತನುಜಾ ಕೆಎನ್, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಗಳು ಶ್ರೀ ಬಿ.ಆರ್. ಪಾತ್ರೋಟ್, ಉಪಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಶ್ರೀ ಕೆ.ಕೆ. ಚವ್ಹಾಣ್, ಶ್ರೀಮತಿ ಎಂ.ಎನ್. ಅಂಗಡಿ, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಶ್ರೀಮತಿ ರೇಖಾ ಬಾಡಗಿ ಹಾಗೂ ಇತರ ಸಿಬ್ಬಂದಿ, ಆಶಾ ಕಾರ್ಯಕರ್ತರು, ಕಲಾ ತಂಡಗಳ ಕಲಾವಿದರು ಉಪಸ್ಥಿತರಿದ್ದರು.
ಪರವಾಗಿ ಕೇಳ್ಕೊಳ್ತೇನೆ.
ಕಳೆಯಬೇಡಿ ಮಾನವ ಹೆಣ್ತನದ ಜೀವವ.
ಈ ಡೋಲಕ್ ಮಾರ್ಚ್ ಮೂಲಕ ಈ ಕಲಾಜಾಥವನ್ನ ಜಿಲ್ಲೆಯಾದ್ಯಂತ ಏಳೆಂಟು ತಂಡಗಳು ನಿರಂತರವಾಗಿ ಪ್ರತಿ ಹಳ್ಳಿ ಹಳ್ಳಿಗೆ ಆರೋಗ್ಯ ಇಲಾಖೆ ಸೇವೆಗಳ ಕುರಿತು ಮಾಹಿತಿ ನೀಡತಕ್ಕಂಥ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನ ಮೇಡಮ್ ಅವರು ಉದ್ಘಾಟಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ.
ಜೀವ ಕೊಡುವ ಜೀವ ಅದು ಅರಿತು ನಡೆಯಿರಿ.
ಜೀವ ಅದು ಅರಿತು ನಡೆಯಿರಿ.
ಅರಿತು ನಡೆಯಿರಿ, ಅರಿತು ನಡೆಯಿರಿ. ನಿಮ್ಮ ಮನದ ಆಸೆಗೆ ಮಾಡಬೇಡಿ ಅತ್ಯಾಚಾರ.
ನಿಮ್ಮ ಮನದ ಆಸೆಗೆ ಮಾಡಬೇಡಿ ಅತ್ಯಾಚಾರ.
ನಿಮ್ಮ ಮನದ ಆಸೆಗೆ ಮಾಡಬೇಡಿ ಭ್ರೂಣ ಹತ್ಯೆ.
ನಿಮ್ಮ ಮನದ ಆಸೆಗೆ ಮಾಡಬೇಡಿ ಭ್ರೂಣ ಹತ್ಯೆ.
ಮಾಧ್ಯಮದ ಮುಂದೆ ಇಂದು ಹೆಣ್ಣು ಮಕ್ಕಳ ಯಾಕೆ?
ಮಾಧ್ಯಮದ
ಹೆಣ್ತನದ ಜೀವವ ಕಳೆಯಬೇಡಿ ಮಾನವ ಹೆಣ್ತನದ ಜೀವವ. ಜೀವ ಕೊಡುವ ಜೀವ ಅದು, ಅರಿತು ನಡೆಯಿರಿ. ಜೀವ ಕೊಡುವ ಜೀವ ಅದು, ಅರಿತು ನಡೆಯಿರಿ. ಅರಿತು ನಡೆಯಿರಿ, ಅರಿತು ನಡೆಯಿರಿ, ಅರಿತು ನಡೆಯಿರಿ, ಅರಿತು ನಡೆಯಿರಿ. ನಿಮ್ಮ ಕಾಮ ಚೇಷ್ಟೆಗೆ ಹಸುಳೆಗಳ ಬಲಿ ಬೇಡ. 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 ಭಾರತ ಭೂಮಿ ಇದು ತಾಯಿಯ ನಾಡು ಇದು. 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 ಕಳೆಯಬೇಡಿ ಮಾನವ ಹೆಣ್ತನದ ಜೀವವ. ಕಳೆಯಬೇಡಿ ಮಾನವ ಹೆಣ್ತನದ ಜೀವವ. ಜೀವ ಕೊಡುವ ಜೀವ ಅದು, ಅರಿತು ನಡೆಯಿರಿ. ಜೀವ ಕೊಡುವ ಜೀವ ಅದು, ಅರಿತು ನಡೆಯಿರಿ. ಅರಿತು ನಡೆಯಿರಿ, ಅರಿತು ನಡೆಯಿರಿ, ಅರಿತು ನಡೆಯಿರಿ, ಅರಿತು ನಡೆಯಿರಿ. ನಿಮ್ಮ ಕೆಟ್ಟ ಕೆಲಸಕ್ಕೆ ಅಬಲೆಯರು ಸಾಯಬೇಕೆ. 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 ಅಂತರಾಳ ಮುಟ್ಟಿ ನೋಡಿ ನಿಮ್ಮ ತಾಯಿ ತಂಗಿಯಂತೆ. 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 ಕಳೆಯಬೇಡಿ ಮಾನವ ಹೆಣ್ತನದ ಜೀವವ. ಜೀವ ಕೊಡುವ ಜೀವ ಅದು, ಅರಿತು ನಡೆಯಿರಿ. ಜೀವ ಕೊಡುವ ಜೀವ ಅದು, ಅರಿತು ನಡೆಯಿರಿ.
ಮೇಡಮ್ ಅವರು ಈ ಒಂದು ಕಾರ್ಯಕ್ರಮ ಕುರಿತು ಎರಡು ಮಾತುಗಳನ್ನು ಚಾಲನೆ ಮಾಡಿದರು.
ಇಲಾಖೆಯಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಒಂದು ಕ್ಷಯರೋಗದಾಗಲಿ, ಟೊಬ್ಯಾಕೋದಾಗಲಿ, ಒಂದು ಫಿಮೇಲ್ ಇನ್ಫೆಂಟಿಸೈಡ್ ಪ್ರಿವೆನ್ಷನ್ ಆಗಲಿ, ಈ ಥರ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅನಿಮಿಯಾ ಮುಕ್ತ ರಾಜ್ಯ ಕರ್ನಾಟಕ, ಭಾರತದಲ್ಲಿ ನಮ್ಮ ರಾಜ್ಯ ಅಂತ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಫಸ್ಟ್ ಆಫ್ ಆಲ್ ನಮಗೆ ಒಂದು ಅವೇರ್ನೆಸ್ ಮೂಡಿಸಬೇಕು. ಸಾಮಾನ್ಯ ಜನರಲ್ಲಿ ಇವೆಲ್ಲ ಸವಲತ್ತುಗಳು ಅವೈಲೇಬಲ್ ಇದೆ, ಹೇಗೆ ಇದನ್ನ ಪಡ್ಕೋಬೇಕು, ಎಲ್ಲಿ ಹೋಗಿ ಯಾರನ್ನು ಕೇಳಬೇಕು ಅನ್ನೋ ಒಂದು ಜಾಗೃತಿ ಮೂಡಿಸಬೇಕು. ಹಾಗಾಗಿ ಈ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿರೋದು. ನೀವೆಲ್ಲ ಹೋಗಿ ಪ್ರತಿಯೊಂದು PHC ಸೆಂಟರಲ್ಲಿ ಮತ್ತು ಅದ್ರ ಸುತ್ತಮುತ್ತ ಇರೋದನ್ನೆಲ್ಲ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಎಲ್ಲ ಜನರು ಇದನ್ನ ಸದುಪಯೋಗ ಪಡಿಸ್ಕೊಂಡು ಎನ್ರೋಲ್ ಆಗಲಿ ಮತ್ತೆ ಅವ್ರದ್ದು ಆರೋಗ್ಯ, ದೇಹಸ್ಥಿತಿ, ಆರೋಗ್ಯನ ಅಭಿವೃದ್ಧಿಗೊಳಿಸಲಿ, ಕಾಪಾಡಿಕೊಳ್ಳಿ, ಚೆನ್ನಾಗಿ ಒಂದು ಹೆಲ್ತಿ ಸಿಟಿಸನ್ ಆಗಲಿ ಅಂತ ಆಶಿಸ್ತೇನೆ.
ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಇವತ್ತು ಈ ಒಂದು ದಿನಮಾನದಲ್ಲಿ ಹೆಚ್ಚಾಗಿ ನಡೀತಾ ಇದೆ. ಹಾಗಾಗಿ ಅದ್ರ ಕುರಿತಾಗಿರುವ ಜೊತೆಗೆ ಒಂದು ಪುಟ್ಟ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ಮಾಡ್ತೀವಿ. ಅದ್ರ ಜೊತೆಗೆ ಬೇರೆ ಬೇರೆ ತರದ ಬೇರೆ ಬೇರೆ ಆಲೋಚನೆ ಇರ್ತಕ್ಕಂಥ ಸಾಕಷ್ಟು ಆರೋಗ್ಯ ಇಲಾಖೆ ಸೇವೆಗಳ ಕುರಿತಾಗಿರ್ತಕ್ಕಂಥ ಸಾಕಷ್ಟು ಸೇವೆಗಳಿದೆ. ಆಯುಷ್ಮಾನ್ ಭಾರತ, ಆರೋಗ್ಯ ಕರ್ನಾಟಕ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಈ ಒಂದು ವ್ಯವಸ್ಥೆಯಲ್ಲಿ ನಾವು ತೋರಿಸ್ತೀವಿ. ಈಗ ಮಾತ್ರ ನಾವು ಭ್ರೂಣ ಹತ್ಯೆ ಕುರಿತಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ. ದಯವಿಟ್ಟು ತಾವೆಲ್ಲ ಆಲಿಸಬೇಕಾಗಿ ವಿನಂತಿ. ಹೆಣ್ಣು ಹೆಣ್ಣು ಅಂತೀಯ, ಹೆಣ್ಣಿನ ಶೋಷಣೆ ಮಾಡ್ತೀಯ. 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 ಹೆಣ್ಣು ಇಲ್ಲದೆ ಹುಟ್ಟೀಯ, ಹೆಣ್ಣು ಇಲ್ಲದೆ ಬಾಳ್ತೀಯ. ಹೆಣ್ಣು ಇಲ್ಲದೆ ಹುಟ್ಟೀಯ, ಹೆಣ್ಣು ಇಲ್ಲದೆ ಬಾಳ್ತೀಯ. ತಂದಲ್ಲೋ ತಾನೋ ತಾನಂದಲ್ಲೋ ತಾನೋ, ತಂದಲ್ಲೋ ತಾನೋ ತಾನಂದಲ್ಲೋ ತಾನೋ. ಹೆಣ್ಣು ಮಾರುವ ವಸ್ತು ಅಲ್ಲ, ಹೆಣ್ಣು ದುಡಿವ ಯಂತ್ರವಲ್ಲ. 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 ಹೆಣ್ಣು ಭೋಗದ ವಸ್ತು ಅಲ್ಲ, ಹೆಣ್ಣು ಹೆರುವ ಯಂತ್ರವಲ್ಲ. ಹೆಣ್ಣು ಭೋಗದ ವಸ್ತು ಅಲ್ಲ, ಹೆಣ್ಣು ದುಡಿವ ಯಂತ್ರವಲ್ಲ. ತಂದಲ್ಲೋ ತಾನೋ ತಾನಂದಲ್ಲೋ ತಾನೋ, ತಂದಲ್ಲೋ ತಾನೋ ತಾನಂದಲ್ಲೋ ತಾನೋ. ಹೆಣ್ಣು ಪುರುಷರ ಬೊಂಬೆ ಅಲ್ಲ, ಹೆಣ್ಣು ದೇವರ ಶಾಪ ಅಲ್ಲ. ಹೆಣ್ಣು ಪುರುಷರ ಬೊಂಬೆ ಅಲ್ಲ, ಹೆಣ್ಣು ದೇವರ ಶಾಪವಲ್ಲ. ಹೆಣ್ಣು ಗೂಡಿನ ಬಲೆ ಅಲ್ಲ, ಹೆಣ್ಣು ಸೂತ್ರದ ಗೊಂಬೆ ಅಲ್ಲ. ಹೆಣ್ಣು ಗೂಡಿನ ಅಬಲೆ ಅಲ್ಲ, ಹೆಣ್ಣು ದೇವರ ಶಾಪವಲ್ಲ. ನಂದಲ್ಲೋ ತಾನೋ ತಾನಂದಲ್ಲೋ ತಾನೋ ಕಂದಣ್ಣೋ.
ಓರೆ.
ಸಾಕ್ ತಡಿಪ.
ಯಾಕಂದ್ರೆ?
ಅಲ್ಲ, ನಮ್ಮ ಊರಾಗ ನಿಮ್ಗೇನ್ ಹೇಳೋರು ಕೇಳೋರು ಯಾರ ಅದಾರ ಇಲ್ಲ ಅಂತ ನನ್ನೊಂದು ಪ್ರಶ್ನೆ.
ಅದ ಯಾಕ್ರಿ ಅಂತ?
ಅಲ್ಲ, ನಮ್ಮ ಸರ್ಕಲ್ನಾಗ ಒಂದು ಡಂಗರ ಹರಿದಿಲ್ಲ.
ಇಲ್ಲ.
ಇದೊಂದು ನೋಟಿಸ್ ಬೋರ್ಡ್ ಹೆಚ್ಚಿಲ್ಲ.
ಇಲ್ಲ.
ಈ ಊರ್ ಹಿರಿಯ ಅದ ನನಗೊಂದು ಮಾತು ಹೇಳಿಲ್ಲ.
ಹಾ, ಹಾ.
ಬಂದು ಇಲ್ಲಿ ನಮ್ಮ ಕ್ರಾಸ್ನಾಗ ನಿಂತ್ಕೊಂಡು ಬಡಿದು ಬರ್ಸೋದು ಮಾಡಕತ್ತಿಲ್ಲ. ಏನ್ ನಿಮ್ಮ ಹಕ್ಕಿಕತ್ತಿ?
ನಮಸ್ಕಾರ ಅಣ್ಣಾರ.
ನಮಸ್ಕಾರ.
ನೀವ್ ಯಾರು ಗೊತ್ತಾಗ್ಲಿಲ್ಲ.
ನಾ ಏರಿಯಾ ಹಿರಿಯಪ್ಪ.
ಓಹೋ ಹೋ ಹೋ.
ಏರಿಯಾಕ ಹಿರಿಯರು. ನಿಮ್ದೇನಿದೆ?
ಏನಿಲ್ಲ ಅಣ್ಣಾರ, ಆರೋಗ್ಯ ಇಲಾಖೆದ್ದ
ನಮ್ಮ ಹಳ್ಳಿ ಜನರಿಗೆ, ನಮ್ಮ ತಾಯಂದ್ರಿಗೆ, ನಮ್ಮ ಕಲಿಯಂತ ಮಕ್ಕಳಿಗೆ, ನಮ್ಮ ವಯಸ್ಸಾದವರಿಗೆ, ವಯಸ್ಸು ಹೋದಂತರಿಗೆ ಏನೇನು ಇಲಾಖೆಯಿಂದ ಯೋಜನೆಗಳು ಅದಾವ ಅಂತಂದು ನಮ್ಮ ಜನರಿಗೆ ಒಂದು ಜನ ಜಾಗೃತಿ ಕಾರ್ಯಕ್ರಮ ಮಾಡತ್ತಾರಪ್ಪ.
ಜನರಿಗೆ ತಿಳುವಳಿಕೆ ಕಾರ್ಯಕ್ರಮ ಮಾಡಕ ಬಂದಿರಿ.
ಹೌದು.
ಒಟ್ಟೇನಪ್ಪ ಅಂದ್ರೆ ಜನರಿಗೆ ತಿಳುವಳಿಕೆ ಆರೋಗ್ಯದ ಬಗ್ಗೆ ಆಗಿರ್ಬೇಕು, ಭ್ರೂಣ ಹತ್ಯೆದ ಬಗ್ಗೆ ಆಗಿರ್ಬೇಕು, ನಿಮ್ಮ ಆರೋಗ್ಯ ಹೆಂಗೆ ಕಾಪಾಡ್ಕೋಬೇಕು, ಆರೋಗ್ಯ ಸವಲತ್ತುಗಳನ್ನ ಹೆಂಗೆ ಪಡಿಬೇಕು, ಎಲ್ಲಿ ಪಡಿಬೇಕು, ಯಾವ ರೀತಿ ಪಡಿಬೇಕು ಅಂತೇಳಿ ಜನ ಜಾಗೃತಿ ಕಾರ್ಯಕ್ರಮ ಮಾಡಕ ನಮ್ಮ ಊರಿಗೆ ಬಂದಿರಿ.
ಹೌದು. ಹೌದ್ರಪ್ಪ.
ಒಳ್ಳೆ ಕಾರ್ಯಕ್ರಮ ತಗೊಂಬಂದ್ರಿ. ಯಾಕಂತಂದ್ರೆ ಎಲ್ಲ ಸಂಪತ್ತಿಗಿಂತ ಆರೋಗ್ಯ ಸಂಪತ್ತು ಅನ್ನೋದು ಬಹಳ ದೊಡ್ಡದು.
ದೊಡ್ಡದು.
ಹೊಲ ಹೋತಂದ್ರೆ ಹೊಲ ಗಳಿಸ್ಬೋದು, ಮನಿ ಹೋತಂದ್ರೆ ಮನಿ ಗಳಿಸ್ ಮನಿ ಹಾಕಿಸ್ಬೋದು, ಬಂಗಾರ ಹೋತಂದ್ರೆ ಬಂಗಾರ ದುಡ್ದು ಗಳಿಸ್ಬೋದು, ದುಡ್ಡು ಹೋತಂದ್ರೆ ದುಡ್ಡು ದುಡ್ದು ಗಳಿಸ್ಬೋದು.
ಖರೀದಿ ಮಾಡ್ಬೋದು, RC ಹಾಕಿಸ್ಬೋದು, ಒಂದ್ ಎರಡ್ ಮೂರ್ ನೆಕ್ಲೆಸ್ ಮಾಡಿಸ್ಕೊಡ್ಬೋದು, ಏನಾರ ಮಾಡಿ ಹಾಟವಂತ ಮಾಡಿ ಅದ್ರಕ್ಕಿಂತೆಲ್ಲ ಒಟ್ಟು ದುಡ್ಡು ಗಳಿಸಿ ಮುಂದೆ ಆಗ್ಬೋದು.
ಆರೋಗ್ಯನ ಕೈ ಕೊಡ್ತಂದ್ರ
ಒಮ್ಮೆ ಸತ್ತ ನಾ ಎಳ್ಕೊಂಡು ಹೋಗ್ತಾರಲ್ಲ, ಹಂಗ ದರ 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 ಎಳ್ಕೊಂಡು ಊರ್ ಹೊರಗೆ ಹೋಗಿ ಮಣ್ಣ ಗೆಬರಿ ಮಣ್ಣ ಮುಚ್ಚಿ ಮನೆಗೆ ಬಂದು ಹೋಳಿಗೆ ತುಪ್ಪ ಉಂಡೆ ಎದ್ದು ಬಿಡ್ತಾರ.
ಅದಕ್ಕ ಪರಮಾತ್ಮ ಆರೋಗ್ಯ ಕೊಟ್ಟು ಭೂಮಿ ಮೇಲೆ ತಂದ ಅಂತ ಬಳಕ ಮನ್ಯಾಗ ತಂದೆ ತಾಯಿ ಆರೋಗ್ಯದ ಬಗ್ಗೆ ಚಿಂತೆ ಮಾಡ್ಬೇಕು, ಮನ್ಯಾಗ ಮಕ್ಕಳ ಆರೋಗ್ಯದ ಬಗ್ಗೆ ಚಿಂತೆ ಮಾಡ್ಬೇಕು, ಓಣಿ ಒಗತ್ ಇಟ್ಕೋಬೇಕು, ಸ್ವಚ್ಛತೆ ಒಗತ್ ಇಟ್ಕೋಬೇಕು.
ಮಾಡ್ಬೇಕು. ಹೌದ್ರಿ. ಹಾ ಹಾ ಹೌದ್.
ಹಂಗಾಗಿರ್ತಕ್ಕಂಥ ಆರೋಗ್ಯನ ಹಾಳು ಮಾಡ್ಕೋಬೇಡ್ರಪ್ಪ, ಚಂದಾಗಿ ಇಟ್ಕೋರಿ ಅಂತ ಕೆಳಗೆ ಹೇಳಕ್ ಬಂದಿರ.
ಹೌದ್ರಿ.
ಬಹಳ ಒಳ್ಳೆ ಕಾರ್ಯಕ್ರಮ ತಗೊಂಬಂದ್ರಿ. ಕಾರ್ಯಕ್ರಮ ಚಾಲೂ ಮಾಡ್ತೀರಿ, ಚಾಲೂ ಮಾಡ್ರಿ.
ಶುರು ಮಾಡ್ತಾರಪ್ಪ. ಹಾ.
ಆ ಕಾಲ ಚಂದವೋ ಈ ಕಾಲ ಚಂದವೋ,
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 ಯೋಚನೆಯ ಮಾಡಿ ನೀ ಹೇಳು ಜಾಣ,
ಯೋಚನೆಯ ಮಾಡಿ ನೀ ಹೇಳು ಜಾಣ,
ವಿಚಾರ ಮಾಡಿ ನೀ ಹೇಳು ಜಾಣ,
ವಿಚಾರ ಮಾಡಿ ನೀ ಹೇಳು ಜಾಣ.
ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆಯೂ ಆರೋಗ್ಯ,
ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆಯೂ ಆರೋಗ್ಯ,
ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆಯೂ ಆರೋಗ್ಯ,
ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆಯೂ ಆರೋಗ್ಯ,
ಆರೋಗ್ಯದ ಹಕ್ಕು ನಮ್ಮೈತಣ್ಣ,
ಆರೋಗ್ಯದ ಹಕ್ಕು ನಮಗೈತಣ್ಣ,
ಜೀವನ ಜೋಪಾನ ಮಾಡ್ಬೇಕಣ್ಣ,
ಜೀವನ ಜೋಪಾನ ಮಾಡ್ಬೇಕಣ್ಣ.
ಆ ಕಾಲ ಚಂದವೋ ಈ ಕಾಲ ಚಂದವೋ, ಆ ಕಾಲ ಚಂದವೋ ಈ ಕಾಲ ಚಂದವೋ, ಯೋಚನೆಯ ಮಾಡಿ ಹೇಳು ಜಾಣ, ವಿಚಾರ ಮಾಡಿ ಹೇಳು ಜಾಣ, ಯೋಚನೆಯ ಮಾಡಿ ಹೇಳು ಜಾಣ, ವಿಚಾರ ಮಾಡಿ ಹೇಳು ಜಾಣ. ಮೊದಲು ಆರೋಗ್ಯ ಇಲಾಖೆ 10 ಹಲವಾರು ಕಾರ್ಯಕ್ರಮಗಳನ್ನು ತಂದಿದೆ. ಆ ಕಾರ್ಯಕ್ರಮದಲ್ಲಿ ಕೊಡೋದ್ರ ಜೊತೆಗೆ ವಯೋವೃದ್ಧರಿಗಾಗಿರ್ಬೋದು, ಗರ್ಭಿಣಿಯರಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, TB ಆಗಿರ್ಬೋದು, ಅಥವಾ ಬೇರೆ ಬೇರೆ ತರದ ಕ್ಯಾನ್ಸರ್ ಆಗಿರ್ಬೋದು, ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಆಗಿರ್ಬೋದು, ಇಂಥ ಹಲವಾರು ಯೋಜನೆಗಳು ಬಂದಿದ್ದಾವೆ. ಆ ಯೋಜನೆ ಲಾಭನ ತಾವೆಲ್ಲ ಪಡ್ಕೊಂಡಿರ್ತಕ್ಕಂಥ ವಿನಂತಿಯನ್ನು ಈ ಸಂದರ್ಭ ಮಾಡ್ಕೊಳ್ತಾ ಮುಂದಿನ ಕಾರ್ಯಕ್ರಮನ ನಾವು ಮುಂದಿನ ಹಳ್ಳಿಗೆ ಹೋಗಿ ಈ ಕಾರ್ಯಕ್ರಮ ನಡೆಸ್ಕೊಡ್ತೇವೆ. ದಯವಿಟ್ಟು ಇಲ್ಲಿಂದ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಗೆಲ್ಲರಿಗೂ ಧನ್ಯವಾದ ಅರ್ಪಿಸಿ ಕಾರ್ಯಕ್ರಮ ಮುಗಿಸ್ತೇವೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಸ್ವರೂಪ ಮೇಡಮ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಇನ್ನೊಬ್ಬ ಅಧಿಕಾರಿಗಳ ಅಪರಾಹ್ನ ಜಿಲ್ಲಾಧಿಕಾರಿಗಳಾದಂಥ ಗೀತಾ ಮೇಡಮ್ ಅವರಿಗೂ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ವತಿಯಿಂದ ಹೃತ್ಪೂರ್ವಕವಾದ ವಂದನೆಯನ್ನು ಅರ್ಪಿಸುತ್ತೇನೆ. ಹಾಗೆಯೇ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದಂಥ ಡಾಕ್ಟರ್ ಶಶಿ ಪಾಟೀಲ್ ಮೇಡಮ್ ಅವರಿಗೂ ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಎಲ್ಲ ಅನುಷ್ಠಾನ ಅಧಿಕಾರಿಗಳಿಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ತಾಲೂಕಾ ಆರೋಗ್ಯ ಅಧಿಕಾರಿಗಳಾದಂಥ ಡಾಕ್ಟರ್ ತನುಜಾ ಮೇಡಮ್ ಅವರಿಗೂ ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಇಲ್ಲಿ ಆಗಮಿಸಿದಂತ ಎಲ್ಲರಿಗೂ, ಆಶಾ ಕಾರ್ಯಕರ್ತೆಯರಿಗೂ, ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ, ಅರ್ಪಿಸುತ್ತೇನೆ. ಹಾಗೆಯೇ ಎಲ್ಲ ಮಾಧ್ಯಮದ ಮಿತ್ರರಿಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ವಂದನೆಯನ್ನು ಸಲ್ಲಿಸುತ್ತೇನೆ.
ನಮ್ಮ ಇಲಾಖೆಯಲ್ಲಿ ಏನೇನು ಜನರಿಗೆ ಏನೇನು ಸೇವೆಗಳ ಸೌಲಭ್ಯ ಇದಾವ, ಆಮೇಲೆ ವಿವಿಧ ಆರೋಗ್ಯ ಕಾರ್ಯಕ್ರಮಗಳಿರ್ಬೋದು, NCD ಕಾರ್ಯಕ್ರಮ ಇರ್ಬೋದು, RCH ಕಾರ್ಯಕ್ರಮ ಇರ್ಬೋದು, ಟೊಬ್ಯಾಕೊ ನಿಯಂತ್ರಣ ಕಾರ್ಯಕ್ರಮ, ಆಮೇಲೆ ಅಂಗಾಂಗ ದಾನ, ಆಮೇಲೆ ಹೆಣ್ಣು ಭ್ರೂಣ ಹತ್ಯೆ ನಿಷೇಧ ಕಾರ್ಯಕ್ರಮ, ಈ ರೀತಿ ವಿವಿಧ ಕಾರ್ಯಕ್ರಮಗಳ ಬಗ್ಗೆ ಜನಜಾಗೃತಿಯನ್ನು ಮಾಡೋ ಸಲುವಾಗಿ ಕಲಾ ತಂಡಗಳನ್ನು ನಾವು ನೇಮಿಸಿದ್ದೇವೆ. ಅವರು ವಿವಿಧ ಪಂಚಾಯಿತಿ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಹಳ್ಳಿಗಳಿಗೆ ಭೇಟಿ ನೀಡಿ ಜನರಿಗೆ ಈ ಒಂದು ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ಅರಿವನ್ನು ಮೂಡಿಸ್ತಾರೆ. ಇದು 15 ದಿವಸಗಳವರೆಗೆ ನಡೆಯುತ್ತೆ. ನಾವು ಅವರಿಗೆ ಶೆಡ್ಯೂಲ್ ಹಾಕ್ಕೊಟ್ಟಿದ್ದೀವಿ, ಯಾವ ಯಾವ ದಿವಸ ಎಲ್ಲೆಲ್ಲಿ ಹಳ್ಳಿಗೆ ಹೋಗ್ಬೇಕಂತ. ಅದ್ರ ಪ್ರಕಾರ ಅವರು ಎಲ್ಲ ಹಳ್ಳಿಗಳಿಗೆ ಭೇಟಿ ನೀಡಿ ಈ ಕಾರ್ಯಕ್ರಮವನ್ನು ನಡೆಸ್ತಾರೆ.